A N M R ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿಯ ಪ್ರಕೃತಿ ಮಡಿಲಲ್ಲಿ ನಿಮ್ಮ ಮಗುವಿನ ಭವಿಷ್ಯ ಅರಳಲು ನಿರ್ಮಿತಗೊಂಡಿರುವ ಅತ್ಯಾಧುನಿಕ ವೈವಿಧ್ಯಮಯ ಶಾಲೆ ಶಾಕ್ಯ ಗ್ಲೋಬಲ್ ಅಕಾಡೆಮಿ. ಅಂತಾರಾಷ್ಟ್ರೀಯ ಮಟ್ಟದ ಮಾಂಟಸರಿ ಶಿಕ್ಷಣ ಈಗ ನಿಮ್ಮ ಹತ್ತಿರ. ಪ್ರತಿಯೊಂದು ಮಗುವು ಸ್ವಾತಂತ್ರ್ಯ, ಕುತೂಹಲ ಮತ್ತು ಸಂತೋಷದಿಂದ ಬೆಳೆಯುವ ಶಾಲೆಗೆ ಸ್ವಾಗತ. ಪರಿಸರ ಸ್ನೇಹಿ ಕ್ಯಾಂಪಸ್, ವಿಶಾಲ ಕಲಿಕಾ ಕೊಠಡಿಗಳು, ಸ್ಮಾರ್ಟ್ ತಂತ್ರಜ್ಞಾನ ಮತ್ತು ಪ್ರಕೃತಿ ಆಧಾರಿತ ಚಟುವಟಿಕೆಗಳು ನಿಮ್ಮ ಮಗು ಅಭಿವೃದ್ಧಿ ಹೊಂದಲು ಸೂಕ್ತವಾದ ವಾತಾವರಣ. ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ದಾಖಲಾತಿಗಳು ಪ್ರಾರಂಭವಾಗಿದ್ದು, ಮಾಂಟೆಸರಿ ಕಲಿಕಾ ವ್ಯವಸ್ಥೆಗೆ ಸುಗಮ ಮತ್ತು ಸಂತೋಷದಾಯಕ ಪರಿವರ್ತನೆಯ ಅಗತ್ಯವಿರುವುದರಿಂದ ಎರಡರಿಂದ ಐದು ವರ್ಷದ ಮಕ್ಕಳಿಗಾಗಿ ಜನವರಿಯಿಂದ ಮಾರ್ಚ್ನವರೆಗೆ ವಿಶೇಷ ಉಚಿತ ಮೂರು ತಿಂಗಳ ಬ್ರಿಡ್ಜ್ ಕೋರ್ಸ್ ಅನ್ನು ಪರಿಚಯಿಸುತ್ತಿದ್ದೇವೆ. ಪೋಷಕರು ಈ ಅದ್ಭುತ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಲು ವಿನಂತಿ. ನಿಮ್ಮ ಮಗುವಿಗೆ ಅಂತಾರಾಷ್ಟ್ರೀಯ ಮಾಂಟೆಸರಿ ಶಿಕ್ಷಣದ ಪರಿಪೂರ್ಣ ಆರಂಭವನ್ನು ನೀಡಿ. ಆತ್ಮವಿಶ್ವಾಸ, ಸೃಜನಶೀಲತೆ ಮತ್ತು ಸ್ವಯಂ ಕಲಿಕೆಯನ್ನು ಬೆಳೆಸಿಕೊಳ್ಳುವ ಅವಕಾಶ ಮಾಡಿಕೊಡಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ: ಶಾಕ್ಯ ಗ್ಲೋಬಲ್ ಅಕಾಡೆಮಿ, ಕಾಡು ಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ ಹತ್ತಿರ, ಚಿಂತಾಮಣಿ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಸೊನ್ನೆ ಆರು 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 ಒಂಬತ್ತು ಒಂದು ಆರು ಮತ್ತು ಏಳು ಏಳು ಒಂಬತ್ತು ಐದು ಎಂಟು ನಾಲ್ಕು ಐದು ಒಂಬತ್ತು ಒಂಬತ್ತು ಐದು. ಮನೆ ಮಾರಾಟ ಮಾಡಿದ ವಿಚಾರದಲ್ಲಿ ಜಗಳ, ದೊಡ್ಡಪ್ಪನನ್ನೇ ಕೊಲೆ ಮಾಡಿದ ತಮ್ಮನ ಮಗ. ಕೆಂಚಾರಹಳ್ಳಿ ಠಾಣಾ ವ್ಯಾಪ್ತಿ ಗುರುಂಪಲ್ಲಿಯಲ್ಲಿ ಘಟನೆ. ಎರಡು ಸಾವಿರದ ಐದರಲ್ಲಿ ಮನೆಯೊಂದನ್ನು ಮಾರಾಟ ಮಾಡಿದ್ದು, ಸದರಿ ಹಣದ ವಿಚಾರದಲ್ಲಿ ಶುಕ್ರವಾರ ರಾತ್ರಿ ಒಂದೇ ಕುಟುಂಬದ ನಡುವೆ ಮಾತಿನ ಚಕಮಕಿ ನಡೆದಿದ್ದು, ನಂತರ ಪರಿಸ್ಥಿತಿ ವಿಕೋಪಕ್ಕೆ ಹೋಗಿ ಕೊಲೆಯಲ್ಲಿ ಅಂತ್ಯವಾಗಿರುವ ಘಟನೆ ಚಿಂತಾಮಣಿ ತಾಲೂಕಿನ ಕೆಂಚಾರಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಮಿಟ್ಟಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಗುರುಂಪಲ್ಲಿ ಗ್ರಾಮದಲ್ಲಿ ಶುಕ್ರವಾರ ರಾತ್ರಿ ಸುಮಾರು ಹತ್ತು ಗಂಟೆ ಸಮಯದಲ್ಲಿ ನಡೆದಿದೆ. ಇನ್ನು ಕೊಲೆಯಾದ ವ್ಯಕ್ತಿಯನ್ನು ಗುರುಂಪಲ್ಲಿ ಗ್ರಾಮದ ಅರವತ್ತು ವರ್ಷದ ಕೆ ಎಲ್ ನಾರಾಯಣಸ್ವಾಮಿ ಆಗಿದ್ದು, ಕೊಲೆ ಮಾಡಿದ ವ್ಯಕ್ತಿಯನ್ನು ಕೊಲೆಗೀಡಾದ ಕೆ ಎಲ್ ನಾರಾಯಣಸ್ವಾಮಿರವರ ತಮ್ಮನ ಮಗ ಕೆ ಎಲ್ ಮದ್ದಿರೆಡ್ಡಿಯವರ ಪುತ್ರ ಮಧುಸೂದನ್ ಎಂದು ಗುರುತಿಸಲಾಗಿದೆ. ಘಟನೆಯ ಬಗ್ಗೆ ಮೃತ ಕೆ ಎಲ್ ನಾರಾಯಣಸ್ವಾಮಿಯವರ ಮಗ ನಲವತ್ತು ವರ್ಷದ ಕೆ ಎಲ್ ರವಿಕುಮಾರ್ ಎಂಬುವರು ಕೆಂಚಾರಹಳ್ಳಿ ಪೊಲೀಸ್ ಠಾಣೆಗೆ ದೂರು ನೀಡಿ, ನಮ್ಮ ಚಿಕ್ಕಪ್ಪ ಕೆ ಎಲ್ ಮದ್ದಿರೆಡ್ಡಿಯವರು ಎರಡು ಸಾವಿರದ ಐದರಲ್ಲಿ ರತ್ನಮ್ಮ ಕೋಮ್ ಲೇಟ್ ನಲ್ಲಪ್ಪ ಎಂಬುವರಿಗೆ ಹಳೆ ಮನೆ ಮಾರಾಟ ಮಾಡಿದ್ದು, ಈ ಮನೆಯನ್ನು ಹಣ ಈ ಮನೆಯ ಹಣವನ್ನು ಮದ್ದಿರೆಡ್ಡಿ ಒಬ್ಬರೇ ಪಡೆದುಕೊಂಡಿದ್ದರು. ನಮ್ಮ ಮನೆಯ ಪಕ್ಕದಲ್ಲಿಯೇ ವಾಸವಾಗಿರುವ ನಮ್ಮ ಚಿಕ್ಕಪ್ಪನ ಮಗನಾದ ಮಧುಸೂದನ್ ರವರು ಮನೆಯ ಮಾರಾಟ ಮಾಡುವ ವಿಚಾರದಲ್ಲಿ ಜೋರಾಗಿ ಬೈದಾಡುತ್ತಿದ್ದನ್ನು ಕೇಳಿಸಿಕೊಂಡು ನಾನು ಮತ್ತು ನಮ್ಮ ತಂದೆಯವರು ನಮ್ಮ ಚಿಕ್ಕಪ್ಪನ ಮನೆಯ ಬಳಿ ಹೋದಾಗ ನಮ್ಮನ್ನು ಬೈಯುತ್ತಿರುವುದನ್ನು ಪ್ರಶ್ನಿಸಿದ್ದಕ್ಕೆ ಮಧುಸೂದನ್ ರವರು ಇದಕ್ಕೆಲ್ಲ ನೀವೇ ಕಾರಣ ಎಂದು ಹೇಳಿ ನಮ್ಮ ಕೊಲೆ ಮಾಡುವ ಉದ್ದೇಶ ಇಟ್ಟುಕೊಂಡು ನಮ್ಮನ್ನು ಬೈದಿದ್ದಲ್ಲದೆ ನಮ್ಮ ತಂದೆಯನ್ನು ಬೈದು ನಿಂತಿದ್ದ ನಮ್ಮ ತಂದೆಯನ್ನು ಬಲವಾಗಿ ತಳ್ಳಿದಾಗ ನಮ್ಮ ತಂದೆಯವರು ಅಲ್ಲಿಯೇ ಇದ್ದ ಕಬ್ಬಿಣದ ಗೇಟಿನ ಮೇಲೆ ಬಿದ್ದು ತಲೆಯ ಹಿಂಭಾಗಕ್ಕೆ ಗಾಯವಾಗಿ ರಕ್ತ ಬರುತ್ತಿತ್ತು.
ಕೂಡಲೇ ಜಗಳವನ್ನು ನಮ್ಮ ಗ್ರಾಮದ ನರಸಿಂಹರೆಡ್ಡಿ ಮತ್ತು ರಾಜಮ್ಮರವರು ಬಿಡಿಸಿ ಗಾಯಗೊಂಡಿದ್ದ ನಮ್ಮ ತಂದೆಯನ್ನು ಉಪಚರಿಸಿ ಖಾಸಗಿ ವಾಹನದಲ್ಲಿ ಚಿಂತಾಮಣಿ ನಗರದ ಡೆಕ್ಕನ್ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ದಾಖಲಿಸಿದ್ದು, ಅಲ್ಲಿ ವೈದ್ಯರು ಚಿಕಿತ್ಸೆ ಪರೀಕ್ಷಿಸಿ ದಾರಿ ಮಧ್ಯದಲ್ಲೇ ಮೃತಪಟ್ಟಿರುವುದಾಗಿ ತಿಳಿಸಿದರು. ನಂತರ ನಮ್ಮ ತಂದೆಯ ಶವವನ್ನು ಸಾರ್ವಜನಿಕ ಆಸ್ಪತ್ರೆಯ ಶವಾಗಾರಕ್ಕೆ ಸಾಗಿಸಿದ್ದು, ಶವಾಗಾರದಲ್ಲಿರಿಸಿದ್ದು, ನಮ್ಮ ತಂದೆಯನ್ನು ಕೊಲೆ ಮಾಡಿದ ನಮ್ಮ ಚಿಕ್ಕಪ್ಪನ ಮಗ ಮಧುಸೂದನ್ ರವರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳುವಂತೆ ಕೋರಿದ ಮೇರೆಗೆ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ತನಿಖೆ ಮುಂದುವರೆದಿದೆ.
ನಮ್ಮ ಹೆಸರು ರವಿಕುಮಾರ್ ಅಂತ, ಗುರುಂಪಲ್ಲಿ ಕಂಚಾರ್ಲಲ್ಲಿ ಹತ್ರ. ನಾವು ಬೋರ್ವೆಲ್ ಏಜೆಂಟ್ ಅವರು, ನಾರಾಯಣ ಸ್ವಾಮಿ ಅವರು. ನಮಗೆ ಯಾವ್ದು ಚಿಕ್ಕದು ಮನೆ ಬಗ್ಗೆ ಸ್ವಲ್ಪ ಕಿರಿಕಿರಿಗಳು ನಡೀತು. ಅದರಿಂದ ಅವಾಚ್ಯ ಶಬ್ದಗಳಿಂದ ಆ, ಮಾತು ಮಾತನಾಡಿಸಿ ಬಂದು ಹಿಂದೆ ಹಿಂದೆಯಿಂದ ಬಂದು ಹೊಡೆದು ಗೇಟ್ ತಳ್ಳಿ ತಳ್ಳಿ ನಮ್ಮ ತಂದೆಯವರು ಕೆಳಗಡೆ ಬಿದ್ದು ತೀರೋಗಿದ್ದಾರೆ.
ಗಾಡಿಯಿಂದ ಹೊಡೆದಿದ್ದಾನೆ. ಗೇಟ್ಗೆ ತಳ್ಳಿ.
ಹೊಡೆದವ್ರಿಗೂ ಇವ್ರಿಗೂ ಸಂಬಂಧ ಇದೆ.
ಹೊಡೆದವ್ರಂದ್ರೆ ನಮ್ಮ ತಮ್ಮ ಸತ್ತವರು ತ- ತ- ತಮ್ಮನ ಮಗ ಅಂದ್ರೆ ನಮ್ಮ ಚಿಕ್ಕಪ್ಪನ ಮಗನೇ.
ತಮ್ಮನ ಮಗ, ಸತ್ತೋಗಿರೋ ಸ್ವಾಮಿ.
ಹಾ, ಅವನಿಗೆ ಸ್ವಲ್ಪ ಇದು ಮಾಡಿಸ್ಬೇಕು.
ಅಲ್ಲ, ಈಗ ಮನೆಗೂ ನಿಮ್ಗೆ ಏನಾನ ಅವಾಗ ಅವಾಗ ಗಲಾಟೆ ಇತ್ತ ಬೇರೆ ವಿಚಾರ?
ನಮ್ದು ಆವಾಗ ಅವಾಗ ಅಂದ್ರೆ ಬೇರೆಯವ್ರದ್ದಿತ್ತು. ಬೇರೆಯವರಿಂದ ರಾತ್ರಿ ಮಾತಾಡ್ಕೊಂಡು ಹೋಗಿ ನಮ್ಮ ಮೇಲೆ ಅವಾಚ್ಯ ಶಬ್ದದಿಂದ ಏನೇನೋ ಅಕರೆದೆಲ್ಲ ಮಾತಾಡಿ ಆ, ಇದು ಮಾತಾಡ್ದ. ನಾವು ಆದ್ರೂ ಸುಮ್ಮನೆ ಇದ್ವಿ. ಮತ್ತೆ ಹೋಗಿ ಏನೋ ಮಾತಾಡ್ತಾ ಇದೀವಿ ಅಂತಕ್ಕಿದ್ದಕ್ಕೆ ಮತ್ತೆ ಲಾಸ್ಟ್ಗೆ ನಮ್ಮನ್ನೇ ಅದು ಇದು ಮಾತಾಡ್ದ.
ನಮ್ಮನ್ನೇ ಹೊಡೆದಿದ್ದ.
ಅದಕ್ಕೆ ಏನು ಮಾತಾಡೋದಂತ ಹೋಗಿದ್ದಕ್ಕೆ ಈ ತರ ರಾಡಲ್ಲಿ ಹಾಕಿ ಮತ್ತೆ ಗೇಟ್ ತಳ್ಳಿ ಗೇಟ್ ತಳ್ಳಿಬಿಟ್ಟು ನಮ್ಮ ತಂದೆಯವರು ಅಲ್ಲೇ ಬಿದ್ದು ತೀ- ತೀರೋಗಿದ್ದಾರೆ.
ಗಾಡಲ್ಲಿ ನಮ್ಗೆ ಅಲ್ಲಿ
ಅದರಿಂದ ಎಫ್ ಐ ಆರ್ ಹಾಕ್ಸಿ ಕಾನೂನು ಕ್ರಮ ಕೈಗೊಳ್ಬೇಕು ಅಂತ, ನಾನು ನ್ಯಾಯ ಕೊಡಿಸಿ ಅಂತ ಕೋರ್ಕೊಳ್ತೇನೆ.
ನಮ್ಗೆ ನ್ಯಾಯ ಕೊಡಿಸ್ಬೇಕು. ಅವನ ಹೆಸರು?
ಮಧುಸೂದನ ಅಂತ. ಹ್ಮ್, ಅದೇ ಮಧುಸೂದನ್ ಅಂತ. ಅವರು ಮನೆಗೆ ಮನೆಗೆ ಏನೋ ರಾಮಾಯಣ ಇತ್ತು. ಅದ್ರಿಗೆ ಇದು ನ್ಯಾಯ ಕೊಡಿಸಿ, ನ್ಯಾಯ ಮಾತಾಡೋಣ ಅಂತ ಏನೋ ಏನೋ ಮಾತಾಡೋದಂತ ಹೋಗಿದ್ದಕ್ಕೆ ನಮ್ಮ ತಂದೆಯವ್ರಿಗೆ ಈ ತರ ಹೊಡೆದು ಗೇಟ್ ತಳ್ಳಿದ್ದಾನೆ, ಸಾಯಿಸಿದ್ದಾನೆ, ಕೊಲೆ ಮಾಡಿದ್ದಾನೆ.
ಗಂಟೆಯಲ್ಲಿ ಆಗಿದ್ದು?
ಸರ್, ಹತ್ತು ಹತ್ತುವರೆ.
ರಾತ್ರಿ?
ರಾತ್ರಿ ರಾತ್ರಿ ಹತ್ತು ಹತ್ತುವರೆಯಲ್ಲಿ. ಮತ್ತೆ ದಿಢೀರ್ನ ಹಾಸ್ಪಿಟ್ಲಿಗೆ ಬಂದ್ವಿ, ಈ ತರ ತಿರೋಗಿದ್ದಾರೆ. ಸ್ಪಾಟ್.
ಇವ್ರು ಏನ್ ಕೆಲಸ ಮಾಡ್ತಾ ಇದ್ರು ನಿಮ್ ತಂದೆಯವರು?
ಬೋರ್ವೆಲ್ ಏಜೆನ್ಸಿ, Sairam borewells ಅಂತ agency contractor ಇದು ಎಲ್ಲ ಮಾಡ್ತಾ ಇದ್ರು.
Sairam borewell agency ಕಾಂಟ್ರಾಕ್ಟ್ ಕೆಲಸನ ಮಾಡ್ತಾ ಇದ್ರು.
ಈಗ ಇವರು ಹೊಡೆದಿದವರಲ್ಲ, ಅವರ ತಮ್ಮನ ಮಗ, ಅವ್ರೇನ್ ಕೆಲಸ ಮಾಡ್ತಾರೆ?
ಹಾ. ಅವನು ವ್ಯವಸಾಯ.
ಬೋರ್ವೆಲ್ ನಾರಾಯಣಸ್ವಾಮಿ ಅನ್ನೋ ವ್ಯಕ್ತಿ ಒಳ್ಳೆ ವ್ಯಕ್ತಿ ಸರ್ ರಾಜಕಾರಣದಲ್ಲಿ.
ಅಲ್ಲ, ನಿಮ್ಮ ಆಗಾಗ ಏನನ್ನ ಈ ಹಿಂದೆನೂ ಗಲಾಟೆ ಆಗ್ತಾ ಇತ್ತ ನಿಮ್ಮ ಅವರ ನಡುವೆ?
ಇಲ್ಲ ಸರ್, ಆತರ ಇಲ್ಲ. ಬೇರೆಯವ್ರದ್ದು ಆಗ್ತಾ ಇತ್ತು. ರಾತ್ರಿ ಇದೇ ಮಾತಾಡಿದ್ದಕ್ಕೆ ಈ ತರ ಈ ತರ
ತೀರ್ಮಾನ ಮಾಡಕ್ ಹೋದಾಗ ಈ ಗಲಾಟೆ ನಡೀತಾ ಇದೆ.
ತೀರ್ಮಾನ ಮಾಡೋಕೆ ಹೋದಾಗ ಈ ತರ ಗಲಾಟೆ ನಡೆಯುತ್ತೆ.